Karna serial ಬಗ್ಗೆ ಮಾತನಾಡ್ತಾ ಹೋಗೋಣ. ಯಾಕಂತ ಹೇಳಿದ್ರೆ ಇವಾಗ ಅದೇ ಟ್ರೆಂಡಿಂಗಲ್ಲಿರೋದು. ಎಂಟು ಗಂಟೆ ಆಯಿತು ಅಂತ ಹೇಳಿದ್ರೆ ಎಲ್ಲರ ಮನೇಲೂ ಕರ್ಣ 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 ಅಂತ ಬರ್ತಾನೆ. ಸೊ ಹೇಗೆ ಅನಿಸ್ತಾ ಇದೆ ಹರ್ಷನಿಂದ ಕರ್ಣಗೆ ಜಂಪ್ ಆಗಿದ್ದೀರಾ?
ಆಸ್ ಅ ಕ್ಯಾರೆಕ್ಟರ್ ಒಂದು ಚೇಂಜ್ ಓವರ್ ಇದೆ. ಅಂದರೆ ಹರ್ಷ ಕ್ಯಾರೆಕ್ಟರ್ ಏನು ನೀವು ನೋಡಿದ್ರಿ, ಒಂದು ಸ್ಟ್ರೇಟ್ ಫಾರ್ವರ್ಡ್, ಸ್ಟ್ರಿಕ್ಟ್ ಆ್ಯಂಡ್ ಒಂದು ಬೋಲ್ಡ್ ಕ್ಯಾರೆಕ್ಟರ್ ಇತ್ತು. ಅದೇ ಇನ್ನೊಂದು ಕಡೆ Karna, it's a very peace making character ಅದು. ಆ್ಯಂಡ್ ಒಂದು ಪೇಷನ್ಸ್ ಲೆವೆಲ್ ತುಂಬಾ ಜಾಸ್ತಿ ಇದೆ. ಸೊ ಒಂದು ಕ್ಯಾರೆಕ್ಟರ್ ಡ್ರಿಫ್ಟ್ ಅಂತೂ ಇದ್ದೇ ಇದೆ and people are loving it. So yeah, it's good.
ಎಷ್ಟು ದಿನ ಆ ಕ್ಯಾರೆಕ್ಟರ್ಲಿ ಕರ್ಣ ಸ್ವಲ್ಪ ಸೀರಿಯಸ್ ಆಗಿ ಆ, ಇದ್ರು, ಬಟ್ ಆದ್ರೆ ಈಗ ಲವ್ ಅಲ್ಲಿ ಬೀಳ್ತಿದ್ದಾರೆ ಅಂತ ಅನಿಸ್ತದೆ, ಹೌದಾ?
ಅಂದರೆ ಯಾವುದೇ ಒಂದು ಕ್ಯಾರೆಕ್ಟರ್ ಪರ್ಫಾರ್ಮೆನ್ಸ್ ಹೈಲೈಟ್ ಆಗಬೇಕು ಅಂದರೆ ಎಲ್ಲ ಶೇಡ್ಸ್ ಅದ್ರಲ್ಲಿ ಕಾಣಲೇಬೇಕು. ಆ್ಯಂಡ್ ಒಂದು ಸ್ಟೋರಿ ಟೆಲಿವಿಷನ್ ಅಂತ ಬಂದಾಗ it's not based on one single thread ಅಂತ ಹೇಳೋಕ್ಕಾಗಲ್ಲ. There are so many threads involved, which includes family sentiment, which includes anger, which includes love. So ಎಲ್ಲ ಶೇಡ್ಸ್ನು ಅಷ್ಟೇ ಜಸ್ಟಿಫೈ ಮಾಡಿದಾಗ ಆ ಹೋಲ್ ಪ್ಯಾಕೇಜ್ ಒಂದು ಬರುತ್ತೆ. So it's it's kind of a shade, one of the shade ಅಂತಲೇ ಹೇಳ್ಬೋದು.
ಓಕೆ, ನಾಗಾಭರಣ ಅನ್ನುವಂತಹ ಒಂದು ಹಿರಿಯ ನಟರ ಜೊತೆ ನೀವು ವೇದಿಕೆಯನ್ನ ಹಂಚ್ಕೋತಾ ಇದ್ದೀರಾ, ಒಂದು ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀರಾ, ಹೇಗೆ ಅನ್ಸುತ್ತೆ ಅದ್ರ ಬಗ್ಗೆ? ನಿಮ್ಗೆ ಎಷ್ಟು ಹೆಮ್ಮೆ ಫೀಲ್ ಆಗುತ್ತೆ ಅಂತ?
ಅಂದರೆ ಅಫ್ಕೋರ್ಸ್ ಅವರು ತುಂಬ ನೋನ್ ಡೈರೆಕ್ಟರ್ ಆ್ಯಂಡ್ ಈಗಲೂ he holds that kind of respect ಒಂದು ಈ ಫೀಲ್ಡಲ್ಲಿ. ಅವ್ರ ಜೊತೆ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಏನು ಮಾಡ್ತಿರ್ತೀವಿ, how he started his journey and ಒಂದಷ್ಟು ಸಿನಿಮಾ ಅವ್ರ ಎಕ್ಸ್ಪೀರಿಯನ್ಸ್ ಹೇಳ್ತಿರ್ತಾರೆ ಆನ್ ಸೆಟ್. ಸೊ ಅದೆಲ್ಲ ಕೇಳಕ್ಕೆ ತುಂಬ ಖುಷಿ ಆಗುತ್ತೆ.
ಹೇಗಿತ್ತು ನಿಮ್ಮ ಚೈಲ್ಡ್ಹುಡ್? ಯಾವ ರೀತಿ ಇದ್ರಿ ನೀವು? ತರ್ಲೇನಾ ಅಥವಾ ತುಂಬಾ ಸ್ಟೂಡಿಯಸ್ಸಾ, ಸೀರಿಯಸ್ ಆಗಿದ್ದ, ಹೇಗೆ ಅಂತ?
ಈ ಕಡೆ ಫುಲ್ ತರಲೇನೂ ಅಲ್ಲ, ಆ ಕಡೆ ಫುಲ್ ಓದೋ ಥರನೂ ಅಲ್ಲ, ನಾನು ಎಲ್ಲೋ ಸೆಂಟ್ರಲ್ ಇದ್ದೆ ನಾನು.
ಓಕೆ, ಇವಾಗ ಏನಾದರೂ ನೀವು ಆ, ಈ ರೀತಿ ಆಕ್ಟರ್ ಆಗಿರ್ಲಿಲ್ಲ ಅಂತ ಹೇ- ಅಂದಿದ್ರೆ ಏನಾಗ್ತಿದ್ರಿ ಅಂತ, ಏನಾಗಿರ್ತಿದ್ರಿ ಅಂತ?
ಯಾವುದೋ ರೇಸಿಂಗ್ ಇದ್ರಲ್ಲಿ ಇರ್ತಿದ್ದೆ ನಾನು.
ಓಕೆ, ಯಾಕಂದ್ರಲ್ಲಿ ಇಂಟ್ರೆಸ್ಟ್ ಇತ್ತ ಜಾಸ್ತಿ?
ಹಾಂ, ಅಂದರೆ ಆಗ ಕಾಲೇಜಲ್ಲಿ ಸ್ವಲ್ಪ ಇತ್ತು ಅದೆಲ್ಲ.
ಆ, ಇನ್ನು ನಿಮ್ಮ ಆಕ್ಟಿಂಗ್ ಫೀಲ್ಡ್ಗೆ ನೀವು ಹೇಗೆ ಎಂಟ್ರಿ ಆದ್ರಿ ಅಂತ ನಿಮ್ಮ ಜರ್ನಿ ಬಗ್ಗೆ ಹೇಳೋದಾದ್ರೆ?
ಅಂದರೆ ನಂದು ನಾರ್ಮಲ್ ಎಜುಕೇಷನ್ ಎಲ್ಲ ಮುಗ್ದಾದ್ಮೇಲೆ ಫಿಲ್ಮ್ ಮೇಕಿಂಗ್ ಡಿಗ್ರಿ ಮಾಡಿದೆ ಮುಂಬೈಯಲ್ಲಿ. ಅದಾದಮೇಲೆ ಒಂದಷ್ಟು ಆಡಿಷನ್ಸ್ ಎಲ್ಲ, ಹಿಂದಿ ಶೋಸ್ ಎಲ್ಲ ಮಾಡಿ, ಅದಾದಮೇಲೆ I jumped into Kannada. ಅದಾದಮೇಲೆ ಇಲ್ಲಿ back to back shows, films ಕೆಲಸ ಮಾಡ್ತಾ ಮಾಡ್ತಾ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಅವಕಾಶ ಇನ್ನೂ ಸಿಗ್ತಾ ಹೋಗ್ತು. ಒಂದು ಡಿಸಿಷನ್ ಮೇಕಿಂಗ್ ಪಾಯಿಂಟ್ ಬಂತು where I can choose what I want to do. So ಅಲ್ಲಿ ಒಂದು ಕೆಲವೊಂದು ರೈಟ್ ಡಿಸಿಷನಿಂದ I am where I am.
Okay, ನಿಮ್ ಇವಾಗ ನಡೀತಿರೋ ಪ್ರಾಜೆಕ್ಟ್ ಬಗ್ಗೆ ಹೇಳೋದಾದ್ರೆ?
Karna.
ಹಾ.
ಸೊ ಈಗ recently micro series production start ಮಾಡಿದ್ದೀವಿ ಆ್ಯಂಡ್ ಒಂದು ಎರಡು ಮೂರು ಮೈಕ್ರೋ ಸೀರೀಸ್ ಮುಗ್ದಿದೆ.
okay,
It's a new platform, ಅಂದರೆ ನ್ಯೂ ವೇ ಆಫ್ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ಬಟ್ ತುಂಬ ಎಂಗೇಜಿಂಗ್ ಆಗಿದೆ ಆ್ಯಂಡ್ ತುಂಬ ಫಾಸ್ಟ್ ಬೂಮಿಂಗ್ ಇದೆ. Already it's spreading across and people are watching it. So it's a initial stage of something big ಅಂತ ಹೇಳ್ಬೋದು.
ಇನ್ನು ಮೈಕ್ರೋ ಸೀರೀಸ್ ಹೇಗೆ ನಿಮಗೆ ಯೂನಿಕ್ ಅಂತ ಅನ್ಸುತ್ತೆ?
ಯುನೀಕ್ ಅನ್ನೋದಕ್ಕಿಂತ ಸಿ ಸ್ಟೋರಿ ಟೆಲ್ಲಿಂಗ್ ಅನ್ನೋದು ಸಿನಿಮಾ, ಸೀರಿಯಲ್ ಅಥವಾ ಯಾವುದೇ ಫಾರ್ಮ್ ಆಫ್ ಎಂಟರ್ಟೈನ್ಮೆಂಟ್ ತಗೊಂಡ್ರೆ ಸ್ಟೋರಿ ಟೆಲ್ಲಿಂಗ್ಗೆ end of the day.
okay,
Micro, it's a story telling, but it reaches the audience very conveniently. ಈಗ ಫೋನ್ ಅನ್ನೋದು the high the maximum time you spend is with your phone, and ಅದರಲ್ಲೂ ರೀಲ್ ಸ್ಕ್ರಾಲ್ ಮಾಡೋದ್ರಲ್ಲಿ ಒಂದಷ್ಟು ಟೈಮ್ ಕಳೀತೀರಾ. So unknowingly you are getting addicted to that swipe thing. So ನಿಮಗೆ ಫಿಂಗರ್ ಟಿಪ್ಪಲ್ಲಿ ಇನ್ಫಾರ್ಮೇಷನ್ ಸ್ವೈಪ್ ಆಗ್ತಿರೋದು ಆ್ಯಕ್ಚುಲಿ ನಿಮ್ಮ ಮೈಂಡ್ ಟ್ರಿಗರ್ ಮಾಡ್ತಾ ಇರೋದು. So this is a kind of a format. ನೀವು ರೀಲ್ ಫಾರ್ಮ್ಯಾಟಲ್ಲೇ ಒಂದು ಸೀರೀಸ್ನ ನೋಡಿ ಮುಗಿಸ್ಬಿಡ್ಬೋದು.
ಮೈಕ್ರೋ ಸೀರೀಸ್ನ ಜನ ಹೇಗೆ ಎಕ್ಸೆಪ್ಟ್ ಅಂದ್ರೆ ಅಕ್ಸೆಪ್ಟ್ ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ?
ನಾನು ಅದೇ ಹೇಳಿಲ್ವಾ, unknowingly they are already addicted to this format. So ಆ ಫಾರ್ಮ್ಯಾಟ್ ಈಗ ಮುಂಚೆ ರೀಲ್ಸಲ್ಲಿ ಏನಾಗುತ್ತೆ ಅಂದರೆ ರ್ಯಾಂಡಮ್ ಕಂಟೆಂಟ್ ಬರ್ತಾ ಇರುತ್ತೆ. ಫಸ್ಟ್ ಒಂದು ಸ್ಪೋರ್ಟ್ಸ್ ಬರುತ್ತೆ, ಅದಾದ್ಮೇಲೆ ಒಂದು ಎಂಟರ್ಟೈನ್ಮೆಂಟ್ ಬರುತ್ತೆ, ಅದಾದ್ಮೇಲೆ ಯಾವುದೋ ಒಂದು ರ್ಯಾಂಡಮ್ ರ್ಯಾಂಡಮ್ ಆಗಿ ಬರ್ತಾ ಇರುತ್ತೆ. ಬಟ್ ಇದು ಒಂದೇ ಸೀರೀಸಲ್ಲಿ ನಿಮಗೆ ಒಂದೇ ಕತೆ ಬರ್ತಾ ಇರುತ್ತಲ್ಲ, ಒಂದು ಕನೆಕ್ಟಿವಿಟಿ ಹೋಗ್ತಾ ಇರುತ್ತೆ. ಈಗ ನಾನೇ ಫಸ್ಟ್ ಟೈಮ್ ಈ ಇದನ್ನ ಮಾಡಬೇಕು ಅಂತ ಅಪ್ರೋಚ್ ನೋಡಬೇಕು ಅಂದಾಗ ಇದು ಯಾರು ನೋಡ್ತಾರೆ ಅಂತ ನನಗೂ ಅನಿಸ್ತಿತ್ತು. ಬಟ್ ಫಸ್ಟ್ ಎಪಿಸೋಡ್ ನೋಡಾದ್ಮೇಲೆ ನನಗೆ ಗೊತ್ತಿಲ್ದಂಗೆ ಲೆವೆಂತ್ ಎಪಿಸೋಡ್ ಮುಗಿಸಿದ್ದೀನಿ ನಾನು.
ಓಕೆ.
ಅದು ಆ ರೀತಿ ಎಂಗೇಜಿಂಗ್ ಆಗಿರುತ್ತೆ, ಹುಕ್ಸ್ ಎಲ್ಲ ಇರುತ್ತೆ. ಕಡಿಮೆ ಟೈಮ್ ಸ್ಪ್ಯಾನಲ್ಲಿ ನೀವು ಒಂದು ಸ್ಟೋರಿ ಹೇಳ್ತಾ ಇರ್ತೀರಲ್ಲ, so it keeps the audience hooked.